ವೀಕ್ಷಕರೇ, ನಮಗೆ ದಾರಿಯಲ್ಲಿ ಹೋಗುವಾಗ ಐನೂರು ರೂಪಾಯಿ ಸಿಕ್ಕಿದ್ರು ಕೂಡ ತುಂಬಾನೇ ಖುಷಿ ಪಡ್ತೀವಿ. ಅದೇ ಜಾಗದಲ್ಲಿ ಕೋಟಿ ಕೋಟಿ ಹಣ ಸಿಕ್ಕರೆ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಎಷ್ಟೋ ಜನರು ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಇದು ನಿಜವಾಗಿಯೂ ಸಾಧ್ಯವಿದೆ. ಕೆಲ ಅದೃಷ್ಟವಂತರಿಗೆ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ನಿಧಿ ಸಿಕ್ಕಿದೆ. ಹಾಗಾದರೆ ಇನ್ನೇಕೆ ತಡ? ಇವತ್ತಿನ ವಿಡಿಯೋದಲ್ಲಿ ಇಂತಹ ಐದು ಅದೃಷ್ಟವಂತರ ಬಗ್ಗೆ ತಿಳಿಯೋಣ. ಅವರಿಗೆ ಎಷ್ಟೆಷ್ಟು ಕೋಟಿ ರೂಪಾಯಿ ಹಣ ಸಿಕ್ಕಿದೆ ಅನ್ನೋದನ್ನು ನೋಡೋಣ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮ್ಗೂ ಕೂಡ ಫ್ಯೂಚರ್ ಅಲ್ಲಿ ಈ ರೀತಿ ನಿಧಿ ಸಿಗ್ಬೇಕು ಅಂತ ಇಷ್ಟ ಇದ್ರೆ ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ಫಿಲಿಪೈನ್ಸ್ಗೆ ಸೇರಿದ ಒಬ್ಬ ಮೀನು ಹಿಡಿಯುವ ವ್ಯಕ್ತಿ ಎರಡು ಸಾವಿರದ ಆರರಲ್ಲಿ ಮೀನು ಹಿಡಿಯಲು ಸಮುದ್ರಕ್ಕೆ ಹೋದಾಗ ಮೀನಿನ ಬಲೆಯ ಜೊತೆ ಒಂದು ದೊಡ್ಡ ಕಲ್ಲು ಪತ್ತೆಯಾಗುತ್ತೆ. ಆದ್ರೆ ಅದು ಕಲ್ಲು ಅಲ್ಲ, ಒಂದು ದೊಡ್ಡ ಮುತ್ತು. ಸಾಮಾನ್ಯವಾಗಿ ಮುತ್ತುಗಳು ಚಿಕ್ಕ ಚಿಕ್ಕದಾಗಿ ಇರುತ್ತದೆ. ಆದ್ರೆ ಈ ವ್ಯಕ್ತಿಗೆ ಸಿಕ್ಕಂತಹ ಮುತ್ತು ಒಂದು ಅಡಿ ಉದ್ದ, ಮೂವತ್ನಾಲ್ಕು ಕೆಜಿ ತೂಕ ಇದೆ. ಆದ್ರೆ ಅವರಿಗೆ ಇದರ ಬಗ್ಗೆ ಗೊತ್ತೇ ಆಗೋದಿಲ್ಲ. ಅದು ನೋಡುವುದಕ್ಕೆ ವಿಚಿತ್ರವಾಗಿ ಮತ್ತು ಸುಂದರವಾಗಿ ಇದ್ದಿದ್ರಿಂದ ಅದನ್ನ ತೆಗೆದುಕೊಂಡು ಹೋಗಿ ಮನೆಯ ಮಂಚದ ಕೆಳಗೆ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಇಡ್ತಾರೆ. ಈ ರೀತಿ ಸುಮಾರು ಹತ್ತು ವರ್ಷ ಕಳೆದ ಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರ ಮನೆಯಲ್ಲಿರುವ ಮಕ್ಕಳು ಅದರ ಜೊತೆ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. ಈ ಫೋಟೋ ನೋಡಿದ ತುಂಬಾ ಜನ ಇದರ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಆಗ ಇದರ ಬಗ್ಗೆ, ಇದರ ಮಹತ್ವದ ಬಗ್ಗೆ ಅವರ ಕುಟುಂಬಕ್ಕೂ ಸಹ ತಿಳಿಯುತ್ತದೆ. ನಂತರ ಇದನ್ನ ಅವರು ಬರೋಬ್ಬರಿ ಏಳ್ನೂರ ಐವತ್ತು ಕೋಟಿ ರೂಪಾಯಿಗೆ ಮಾರಾಟ ಮಾಡ್ತಾರೆ. ಅದೃಷ್ಟ ಅಂದ್ರೆ ಇದೇ ಅಲ್ವಾ? ಗೋಲ್ಡನ್ ನಗೆಟ್ಸ್. ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಅನ್ನೋ ಸ್ಥಳದಲ್ಲಿ ಗೋಲ್ಡನ್ ಟ್ರಯಾಂಗಲ್ ಅನ್ನೋ ಒಂದು ಪ್ರದೇಶ ಇದೆ. ಇಲ್ಲಿ ತುಂಬಾ ಜನರಿಗೆ ಬಂಗಾರದ ಕಲ್ಲುಗಳು ಸಿಕ್ಕಿದೆ. ಈ ರೀತಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಇಬ್ಬರು ಸ್ನೇಹಿತರಿಗೆ ಬರೋಬ್ಬರಿ ನೂರ ಒಂಬತ್ತು ಕೆಜಿ ತೂಕ ಇರೋ ಬಂಗಾರದ ಕಲ್ಲು ಒಂದು ಸಿಗತ್ತೆ. ಅದನ್ನ ಅವರು ಆ ಕಾಲದಲ್ಲಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗೆ ಮಾರಾಟ ಕೂಡ ಮಾಡ್ತಾರೆ. ಇದರ ನಂತರ ಅಲ್ಲಿ ತುಂಬಾ ಜನರಿಗೆ ಬಂಗಾರದ ಕಲ್ಲುಗಳು ಸಿಕ್ಕಿದೆ. ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಒಬ್ಬ ವ್ಯಕ್ತಿ ತನ್ನ ಗರ್ಲ್ ಫ್ರೆಂಡ್ ಜೊತೆ ಇಲ್ಲಿಗೆ ಪಿಕ್ನಿಕ್ ಗೆ ಹೋದಾಗ ಆಕಸ್ಮಿಕವಾಗಿ ನಲವತ್ತು ಕೆಜಿ ತೂಕ ಇರೋ ಬಂಗಾರದ ಕಲ್ಲೊಂದು ಸಿಗುತ್ತೆ. ಇದರ ಬೆಲೆ ಸುಮಾರು ಹದಿನೈದು ಕೋಟಿ ರೂಪಾಯಿ. ಪಾಲಾಸೈಟ್ಸ್. ನಿಜವಾಗಿ ಹೇಳ್ಬೇಕು ಅಂದ್ರೆ ಇದು ನಮ್ಮ ಭೂಮಿಗೆ ಸೇರಿದ ವಸ್ತುವೇ ಅಲ್ಲ, ಆಕಾಶದಿಂದ ಭೂಮಿಗೆ ಬಂದು ಬಿದ್ದ ಒಂದು ಆಸ್ಟ್ರಾಯ್ಡ್ ಅಂತಾನೆ ಹೇಳ್ಬೋದು. ಇದು ಐರನ್ ಮತ್ತು ಸಿಲಿಕಾನ್ ಇಂದ ತಯಾರಾದ ಒಂದು ಕಲ್ಲು. ಅದೇ ರೀತಿ ಇದರ ಮಧ್ಯದಲ್ಲಿ ಅಲ್ಲಲ್ಲಿ ಗೋಲ್ಡನ್ ಕಲರ್ ನಲ್ಲಿ ಆಲೋಬಿನ್ ಕೂಡ ಇದೆ. ಇದು ಸುಮಾರು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಮೇಲೆ ಬಂದು ಬಿದ್ದಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಈ ರೀತಿಯಾಗಿ ತುಂಬಾ ಕಲ್ಲುಗಳು ಪ್ರಪಂಚದಲ್ಲಿ ತುಂಬಾ ಜನಕ್ಕೆ ಸಿಕ್ಕಿದೆ. ಆದ್ರೆ ಎರಡ್ ಸಾವಿರದ ಎರಡರಲ್ಲಿ ಚೆನ್ನೈಗೆ ಸೇರಿದ ಒಬ್ಬ ವ್ಯಕ್ತಿಗೆ ಬರೋಬ್ಬರಿ ನಾನೂರ ಎಂಟು ಕೆಜಿ ತೂಕ ಇರೋ ಪಾಲಾಸೈಟ್ ಸಿಗುತ್ತೆ. ಇದರ ಬೆಲೆ ಸುಮಾರು ಹದಿನೈದು ಕೋಟಿ ರೂಪಾಯಿ.
ಸ್ಟಾಫರ್ಡ್ ಶೈರ್ ಹೋರ್ಡ್. ಇಂಗ್ಲೆಂಡ್ಗೆ ಸೇರಿದ ಟೆರಿ ಆರ್ಬರ್ಟ್ ಎನ್ನುವವರು ಎರಡ್ ಸಾವಿರದ ಒಂಬತ್ತು ಜುಲೈ ಐದನೇ ತಾರೀಕು ಅವರು ಖರೀದಿ ಮಾಡಿದ ಮೆಟಲ್ ಡಿಟೆಕ್ಟರ್ ಸರಿಯಾಗಿ ಕೆಲಸ ಮಾಡುತ್ತೋ ಇಲ್ವೋ ಅಂತ ಪರೀಕ್ಷೆ ಮಾಡುವ ಸಲುವಾಗಿ ಅವರ ಮನೆಯ ಹಿಂದೆ ಇರುವ ಖಾಲಿ ಜಾಗದಲ್ಲಿ ಚೆಕ್ ಮಾಡ್ತಾರೆ. ಅವರಿಗೆ ಒಂದು ಸೌಂಡ್ ಕೂಡ ಬರುತ್ತೆ. ಆಗ ಅದನ್ನ ಅಗೆದಾಗ ಅಲ್ಲಿ ಒಂದು ಚಿಕ್ಕ ಮಡಿಕೆ ಸಿಗುತ್ತೆ. ಆ ಮಡಿಕೆಯಲ್ಲಿ ಗೋಲ್ಡ್ ಕಾಯಿನ್ಸ್ ಗಳು ಪತ್ತೆ ಆಗುತ್ತೆ. ನಂತರ ಇನ್ನು ಸ್ವಲ್ಪ ಅಗೆದ ಮೇಲೆ ಇನ್ನು ಎರಡು ಮಡಿಕೆಗಳು ಸಿಗುತ್ತೆ. ಅದರಲ್ಲೂ ಸಹ ಗೋಲ್ಡ್ ಕಾಯಿನ್ಸ್ ಗಳು ಪತ್ತೆ ಆಗುತ್ತೆ. ನಂತರ ಇನ್ನು ಸ್ವಲ್ಪ ಆಳಕ್ಕೆ ಅಗೆದಾಗ ಅಲ್ಲಿ ಒಂದು ದೊಡ್ಡ ಪೆಟ್ಟಿಗೆ ಸಿಗುತ್ತೆ. ಅದನ್ನ ತೆಗೆದು ನೋಡಿದರೆ ಹಳೆಯ ಕಾಲದ ತುಂಬಾ ಗೋಲ್ಡನ್ ವಸ್ತುಗಳು ಇವರಿಗೆ ಪತ್ತೆ ಆಗುತ್ತೆ. ಆ ಪೆಟ್ಟಿಗೆಯಲ್ಲಿ ಸುಮಾರು ಮೂರ್ ಸಾವಿರದ ಐನೂರಕ್ಕೂ ಹೆಚ್ಚು ಐಟಮ್ಸ್ ಗಳು ಇರುತ್ತೆ. ಅದರಲ್ಲಿ ಐದು ಪಾಯಿಂಟ್ ಒಂದು ಕೆಜಿ ಬಂಗಾರ, ಒಂದು ಪಾಯಿಂಟ್ ನಾಲ್ಕು ಕೆಜಿ ಬೆಳ್ಳಿ ಕೂಡ ಪತ್ತೆ ಆಗುತ್ತೆ. ಆದ್ರೆ ಇಂಗ್ಲೆಂಡಿನ ಕಾನೂನಿನ ಪ್ರಕಾರ ಯಾವುದೇ ಪುರಾತನ ವಸ್ತು ಸಿಕ್ಕರೂ ಕೂಡ ಅದು ಸರ್ಕಾರಕ್ಕೆ ಸೇರಿದ್ದು. ಆದ್ದರಿಂದ ಅವುಗಳನ್ನ ಒಂದು ಮ್ಯೂಸಿಯಂ ನಲ್ಲಿ ಇಡ್ತಾರೆ. ನಂತರ ಇಂಥ ಅಮೂಲ್ಯವಾದ ನಿಧಿಯನ್ನ ಕಂಡು ಹಿಡಿದ ಕಾರಣ ಟೆರಿ ಆರ್ಬರ್ಟ್ಗೆ ಇಂಗ್ಲೆಂಡಿನ ಗವರ್ಮೆಂಟ್ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟು ಸನ್ಮಾನ ಮಾಡುತ್ತೆ. Large crystals. ಎರಡು ಸಾವಿರನೇ ಇಸವಿಯಲ್ಲಿ ಪಾಲ್ ಕ್ರಿಯಾನ್ ಅನ್ನೋ ವ್ಯಕ್ತಿ ಮೆಕ್ಸಿಕೋದಿಂದ ಒಂದು ಚಿಕ್ಕ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಗೆ ಹೋಗ್ತಾನೆ. ಈ ರೀತಿ ಆ ಬೆಟ್ಟದ ನೀರಿನೊಳಗೆ ಇದ್ದ ಒಂದು ಗುಹೆಗೆ ಸಾಹಸ ಮಾಡಿ ಹೋಗ್ತಾರೆ. ಆಗ ಅವರಿಗೆ ನಂಬಲಾರದ ಒಂದು ದೃಶ್ಯ ಕಾಣಸಿಗುತ್ತೆ. ಅದೇ ದೊಡ್ಡ ದೊಡ್ಡ ಕ್ರಿಸ್ಟಲ್ಸ್ ಗಳು. ಅಲ್ಲಿ ಸುಮಾರು ಐವತ್ತು ಟನ್ ತೂಕ ಇರೋ ದೊಡ್ಡ ದೊಡ್ಡ ಕ್ರಿಸ್ಟಲ್ಸ್ ಗಳು ಪತ್ತೆ ಆಗುತ್ತೆ. ಈ ರೀತಿಯ ಗುಹೆಯಲ್ಲಿ ಎಲ್ಲಿ ನೋಡಿದರೂ ಕ್ರಿಸ್ಟಲ್ಸ್ ಗಳು ಇದ್ದ ಕಾರಣಕ್ಕೆ ಕೇವ್ ಆಫ್ the crystal ಅಂತ ಹೆಸರಿಡ್ತಾರೆ. ಇದು ಸುಮಾರು ಐದು ಲಕ್ಷ ವರ್ಷಗಳ ಹಿಂದೆ ತಯಾರಾಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ಇಷ್ಟೊಂದು ಪ್ರಮಾಣದ ಕ್ರಿಸ್ಟಲ್ಸ್ ಗಳ ಬೆಲೆಯನ್ನ ಅಂದಾಜು ಮಾಡೋದಕ್ಕೂ ಸಾಧ್ಯವಿಲ್ಲ. ಅಷ್ಟೊಂದು ಹರಳುಗಳು ಈ ಗುಹೆಯಲ್ಲಿ ಪತ್ತೆಯಾಗುತ್ತೆ. ನಮ್ಮ ದೇಶದಲ್ಲಿ ಪದ್ಮನಾಭ ನೆಲಮಳಿಗೆ ಹೇಗೋ ಮೆಕ್ಸಿಕೋದಲ್ಲಿ ಹರಳುಗಳ ಗುಹೆ ಕೂಡ ಹಾಗೆ. ಈಗ ನಮ್ಮ ದೇಶದ ಕಾನೂನಿನ ಪ್ರಕಾರವೂ ಕೂಡ ಯಾವುದೇ ನಿಧಿ ಸಿಕ್ಕರೂ ಕೂಡ ಅದು ಸರ್ಕಾರಕ್ಕೆ ಸೇರಿದ್ದು. ಆದ್ದರಿಂದ ನಿಮಗೇನಾದ್ರೂ ನಿಧಿ ಸಿಕ್ಕರೆ ಖಂಡಿತವಾಗಿಯೂ ಸರ್ಕಾರಕ್ಕೆ ತಲುಪಿಸಿ. ಇದಾಗಿತ್ತು ಸ್ನೇಹಿತರೆ ಆಕಸ್ಮಿಕವಾಗಿ ಸಿಕ್ಕ ಐದು ನಿಧಿಗಳು. ಇವುಗಳಲ್ಲಿ ನಿಮಗೆ ಯಾವ ನಿಧಿ ಇಷ್ಟ ಅನ್ನೋದನ್ನ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಪೇಜ್ಗೆ ಫಾಲೋ ಮಾಡಿ.